ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ದೈವ ಕಾರ್ಯಕ್ಕೆ ತುಂಬು ಹೃದಯದಿಂದ ತರಕಾರಿ ಸೇವೆಗೈಯುತ್ತಿರುವ ಭಕ್ತವೃಂದ. ವಾಣಿಜ್ಯ ನಗರಿಯಿಂದ ತಿರುಮಲಕ್ಕೆ ಹದಿನಾಲ್ಕು ಟನ್ ತರಕಾರಿ ರವಾನೆ. ದೇಶದ ಅತ್ಯಂತ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾಗಿರುವ ತಿರುಪತಿ ತಿರುಮಲದ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲಿ ನಡೆಯುತ್ತಿರುವ ಅನ್ನದಾಸೋಹ ಕಾರ್ಯಕ್ಕೆ ವಾಣಿಜ್ಯ ನಗರಿಯಾದ ಚಿಂತಾಮಣಿಯಿಂದ ಭಕ್ತಾದಿಗಳು ನೀಡಿರುವಂತಹ ಸುಮಾರು ಹದಿನಾಲ್ಕು ಟನ್ ತರಕಾರಿಯನ್ನು ಪುಣ್ಯ ಕಾರ್ಯಕ್ಕೆ ಕಳುಹಿಸಲಾಯಿತು. ತರಕಾರಿ ಕೊಂಡೊಯ್ಯಲು ಆಗಮಿಸಿದ್ದ ಟಿಟಿಡಿ ವಾಹನಕ್ಕೆ ಚಿಂತಾಮಣಿ ನಗರದ ಕೆಆರ್ ಬಡಾವಣೆಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾದ ಎಸ್ ಸುಬ್ರಹ್ಮಣ್ಯಂ ಸ್ವಾಮಿರವರು ಮಾತನಾಡಿ, ಸುಮಾರು ಏಳೆಂಟು ವರ್ಷಗಳಿಂದ ಈ ಪುಣ್ಯ ಕಾರ್ಯಕ್ಕೆ ರೈತರು, ವ್ಯಾಪಾರಸ್ಥರು ಹಾಗೂ ಇತರೆ ಭಕ್ತಾದಿಗಳು ಉಚಿತವಾಗಿ ನೀಡುತ್ತಿರುವುದು ಶ್ಲಾಘನೀಯ ಸಂಗತಿಯಾಗಿದೆ ಎಂದು ನುಡಿದರು. ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿಯಾಗಿ ಭಗವಂತನ ಸೇವೆ ಮುಂದುವರಿಯಲೆಂದು ಆಶಯ ವ್ಯಕ್ತಪಡಿಸಿದರು. ಶ್ರೀ ವೆಂಕಟರಮಣ ಸ್ವಾಮಿ ಭಕ್ತರ ಬಳಗದ ಸಂಚಾಲಕರು ಹಾಗೂ ನಗರಸಭೆಯ ನಾಮಕರಣ ಸದಸ್ಯರಾದ ಅಗ್ರಹಾರ ಟಿ ಶ್ರೀನಿವಾಸರವರು ಮಾತನಾಡಿ, ಈ ದಿನ ಭಕ್ತಾದಿಗಳ ಸಹಕಾರದಿಂದಾಗಿ ಸುಮಾರು ಹದಿನೆಂಟು ವೆರೈಟಿಯ ಹದಿನಾಲ್ಕು ಟನ್ ತರಕಾರಿಯನ್ನು ಕಳುಹಿಸುತ್ತಿದ್ದು, ಇದು ಚಿಂತಾಮಣಿಯಿಂದ ತಿರುಪತಿ ದೇಗುಲಕ್ಕೆ ಕಳುಹಿಸುತ್ತಿರುವ ನೂರ ಐವತ್ತೇಳನೇ ಲೋಡ್ ಆಗಿದೆ ಎಂದು ತಿಳಿಸಿದರು. ಸಹಕರಿಸುತ್ತಿರುವ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ನೆರೆದಿದ್ದ ಭಕ್ತಾದಿಗಳಿಗೆ ದೇವರ ಪ್ರಸಾದವನ್ನು ವಿತರಿಸಲಾಯಿತು.
ರಮಣ ಗೋವಿಂದ.
ಆತುರದಲ್ಲಿ ಬರುತ್ತಲಿಹರು ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ನಿನ್ನ ನೋಡಲೆಂದೋ ಜನರು ಕಾತುರದಲ್ಲಿ ಬರುತ್ತಲಿಹರು ನಿನ್ನ ದರ್ಶನ ಭಾಗ್ಯವ ಪಡೆದು ಜೀವನದಿ ಪಡೆವರು ಪುಣ್ಯ. ಕಷ್ಟ ಸುಖ ಮರೆತು ನಿನ್ನ ಧ್ಯಾನವ ಮಾಡುತ್ತ ಮೈ ಮರೆಯುವರು. ಇದೇ ಪುಣ್ಯನಾಮ ವೆಂಕಟೇಶ ನಾಮ, ತಿರುಪತಿಯ ವಾಸ ವೆಂಕಟೇಶ, ಆ ತಿರುಪತಿಯ ವಾಸ ವೆಂಕಟೇಶ. ಇದೇ ಪುಣ್ಯನಾಮ ವೆಂಕಟೇಶ ನಾಮ.
ಹಾಂ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಶ್ರೀ ವೆಂಕಟರಮಣ ಸ್ವಾಮಿ ತಿರುಮಲ ಈ ದೇವಸ್ಥಾನದವರು ನಡೆಸ್ತಾ ಇರ್ತಕ್ಕಂಥ ಅನ್ನದಾಸೋಹಕ್ಕೆ ಸುಮಾರು ಏಳೆಂಟು ವರ್ಷಗಳಿಂದ ನಮ್ಮ ನಗರಸಭಾ ಸದಸ್ಯರಾದ ಟಿ ಶ್ರೀನಿವಾಸ್ರವರು ತರಕಾರಿ ಸೇವೆಯನ್ನು ನಿರಂತರವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ದಿನ ನೂರ ಐವತ್ತೇಳನೇ ಒಂದು ಲೋಡನ್ನು ಸ್ವಾಮಿ ಸೇವೆಗೆ ನಾವು ರವಾನೆ ಮಾಡ್ತಾ ಇದ್ದೀವಿ. ನಮ್ಮ ಈ ಭಾಗದ ರೈತರು, ಮುಖ್ಯವಾಗಿ ವ್ಯಾಪಾರಸ್ಥರಾದಂಥ ಕೆ ವಿ ಲಕ್ಷ್ಮಣ್ರವರಂಥ ದಾನಿಗಳು, ಭಕ್ತರು ನಮಗೆಲ್ಲ ಸಹಕಾರ ನೀಡಿ ಸ್ವಾಮಿ ಸೇವೆಗೆ ತಮ್ಮ ಕೈಲಾದ್ದನ್ನು ನಾವು ನಮ್ಮ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ಮುಂದೆ
ಹಿಂಗೆ ನಡ್ಸ್ಕೊಂಡು ಹೋಗ್ಲಿ.
ದೇವರು ಇದೇ ರೀತಿ ನಮಗೆ ಸ ಒಂದು ಸಹಾಯ ಮಾಡಿ ಜನರು ತರಕಾರಿ ಏನು ಯಾವ ಸಮಯಕ್ಕೆ ಏನೇನು ಸಿಗುತ್ತೆ ಅಂಥದ್ದನ್ನೆಲ್ಲ ಸ ಒಂದು ಕಳಿಸೋದಕ್ಕೆ ಒಂದು ಏರ್ಪಾಟನ್ನು ಅವರು ಅವರ ದೇವರೇ ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ನಾವು ನಿಮಿತ್ತವಾಗಿ ನಿಮಿತ್ತ ಮಾತ್ರವಾಗಿ ಇದೀವಿ ನಾವು. ಈ ಕ ಸಹಾಯಕ್ಕೆ, ಈ ಕಾರ್ಯಕ್ಕೆ, ಈ ಮಹತ್ ಕಾರ್ಯಕ್ಕೆ ಸೇವೆ ಸಲ್ಲಿಸಿದಂಥ ಎಲ್ಲ ಭಕ್ತರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಅವರಿಗೆ ದೇವರು ಆಯುರಾರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಕೋರ್ತಾ ಇದ್ದೀನಿ.
ಇವತ್ತು ನೂರ ಐವತ್ತ ಏಳನೇ ಲೋಡು, ಹದಿನೆಂಟು ಎಲ್ಲ ವೆರೈಟಿ ತರಕಾರಿ ಹಾಕಿದ್ದೀವಿ. ಕೊಟ್ಟಿರೋ ಭಕ್ತಾದಿಗಳೆಲ್ಲ ಒಳ್ಳೇದು ಮಾಡಲಿ. ನಮ್ಮ ಲಕ್ಷ್ಮಣ ನಿರಂತರವಾಗಿ ನಮ್ಮನ್ನು ಮುಂದುವರೆ ಕೇಳ್ತಾ ಇರ್ತಾರೆ, ಏನಪ್ಪ ಗಾಡಿ ಬರಲಿಲ್ಲ ಅಂತ. ಅವರಿಂದ ವ್ಯಾಪಾರ ಆಯುಷ್ಯನ ಸಂರಕ್ಷಣೆ ಮಾಡಿ ಭಗವಂತ ಒಳ್ಳೇದು ಮಾಡಲಿ. ಅವರಿಗೆ ಕೊಟ್ಟಿರೋರೆಲ್ಲ ಒಳ್ಳೇದಾಗಲಿ. ನೂರ ಐವತ್ತೇಳನೇ ಲೋಡು, ಹದಿನೆಂಟು ವೆರೈಟಿ, ಹದಿನಾಲ್ಕು ಟನ್ನು ನಲ್ವತ್ತು ಕೆ ಜಿ. ಇನ್ನೂ ಒಂದು ಎರಡು ಮೂರು ಟನ್ ಬಿಟ್ಬಿಟ್ಟಿತ್ತು, ಜಾಸ್ತಿ ಆಯಿತು. ಎಲ್ಲ ನಮ್ಮ ಕಡೆಯವರೆಲ್ಲ ಒಳ್ಳೇದಾಗಲಿ ಅಂತ ಭಗವಂತ ಪ್ರಾರ್ಥನೆ ಮಾಡ್ತಾ ನಾಲ್ಕು ಮಾತು.